ಹನುಮಂತನಿಗೆ ಖಡಕ್ ಎಚ್ಚರಿಕೆ ಕೊಟ್ಟ ಕಿಚ್ಚ ಸುದೀಪ್, ಹಾಗಿದ್ದೇನು? ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸ್ಪರ್ಧಿಗಳ ಆಟ ದಿನಗಳು ಕಳೆದಂತೆ ರೋಚಕ ಹಂತವನ್ನು ತಲುಪ್ತಾ ಇದೆ. ಮನೆಯಲ್ಲೇ ಉಳಿಯುವ ಹೋರಾಟದಲ್ಲಿರುವ ಹತ್ತು ಸದಸ್ಯರ ಆಡುವ ಭರದಲ್ಲಿ ಎಡವಟ್ಟು ಮಾಡಿಕೊಳ್ತಿದ್ದಾರೆ. ಕಳೆದ ವಾರದ ಟಾಸ್ಕ್ಗಳಲ್ಲಿ ಸಾಕಷ್ಟು ಗೊಂದಲ, ಗಲಾಟೆ ನಡೆದಿದ್ದು ಕಿಚ್ಚ ಸುದೀಪ್ ಅವರ ಕೆಂಗಣ್ಣಿಗೆ ಗುರಿಯಾಗಿದೆ. ಈ ವಾರದ ಪಂಚಾಯಿತಿಯಲ್ಲಿ ಟಾಸ್ಕ್ಗಳ ಗಲಾಟೆಯನ್ನೇ ಚರ್ಚಿಸಿದ ಕಿಚ್ಚ ಸುದೀಪ್ ಅವರು ಖಡಕ್ ಕ್ಲಾಸ್ ತಗೊಂಡಿದ್ದಾರೆ. ಎಲ್ಲರಿಗೂ ಎಚ್ಚರಿಕೆ ಕೊಟ್ಟ ಕಿಚ್ಚ ಸುದೀಪ್, ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ಗಳನ್ನ ಕರೆಕ್ಟ್ ಆಗಿ ಆಡೋಕೆ ಆದ್ರೆ ಆಡಿ, ಇಲ್ಲದಿದ್ರೆ ಈ ವೇದಿಕೆ ಮೂಲಕ ನಾನೇ ಮಾತು ಕೊಡ್ತಿದ್ದೀನಿ, ಟಾಸ್ಕ್ ನಡೆಸೋದಕ್ಕೆ ನಾನೇ ಬಿಡಲ್ಲ, ಹಾಗೇ ಇರೋಣ ಅಂದಿದ್ದಾರೆ. ಟಾಸ್ಕ್ ಅಂತ ಬಂದಾಗ ಬರೀ ಟಾಸ್ಕ್ ಆಡಿದ್ರೆ ಓಕೆ. ಈ ವಾರ ನಡೆದಿರೋ ಉಸ್ತುವಾರಿ ನಡೆಸಿರೋ ರೀತಿ ನನಗೆ ಹೇಸಿಗೆ ಆಯ್ತು. ಒಳ್ಳೆಯದನ್ನ ನೋಡೋಕೆ ನೀವು ಯಾರೂ ರೆಡಿನೇ ಇಲ್ಲ. ಫೌಲ್ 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 ಇಪ್ಪತ್ತು ಸೆಕೆಂಡ್ ಅಂತೀರಾ. ಈ ಫೌಲ್ ಅನ್ನೋದೇ ಬಿಗ್ ಬಾಸ್ನ ಯಾವುದೇ ಸೀಸನ್ನಲ್ಲೂ ಇರಲಿಲ್ಲ. ಭವ್ಯ ಹಾಗೂ ಚೈತ್ರ ಅವರು ಫೌಲ್ ಆದಾಗ ಇಪ್ಪತ್ತು ಸೆಕೆಂಡ್ ಅನ್ನ ಎಣಿಸೋ ರೀತಿನೇ ಬೇರೆ. ಇಬ್ಬರಿದ್ದು ಒಂದೊಂದು ಸ್ಪೀಡ್. ಆಟ ಆಡದೇ ಇರೋರು ಮಾತನಾಡಬಾರ್ದು ಅಂದ್ರೆ ಹೇಗೆ? ಅವರು ಆಡುವವರಿಗೆ ಪ್ರೋತ್ಸಾಹ ನೀಡಬೇಕು. ಎಲ್ಲಿ ಏನು ಮಾಡಬೇಕು, ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಬೇಕು. ಪ್ಲೇಯರ್ಸ್ ಮಾತ್ರ ಪ್ಲೇಯರ್ಸ್ ಆಗಿ, ಉಸ್ತುವಾರಿಗಳು ಪ್ಲೇಯರ್ಸ್ ಆಗಬೇಡಿ. ಉಸ್ತುವಾರಿಗಳು ಪ್ಲೇಯರ್ಸ್ ಆಗುತ್ತಾ ಇದ್ದೀರಾ? ಇಲ್ಲಿ ಈ ವಾರ ನಡೆದ ಉಸ್ತುವಾರಿ ನಡೆಸಿರೋ ರೀತಿ ಕೆಟ್ಟದಾಗಿತ್ತು ಅಂತ ಸುದೀಪ್ ಅವರು ಹೇಳಿದ್ದಾರೆ. ಇದೇ ವೇಳೆ ಹನುಮಂತು ಅವರ ಹೆಸರನ್ನ ಪ್ರಸ್ತಾಪಿಸಿದ ಕಿಚ್ಚ ಸುದೀಪ್, ನಿಮ್ಮ ಬಾಯಿಂದ ಇನ್ನೊಂದು ಸಾರಿ ಟಾಸ್ಕ್ ರದ್ದಾದ್ರೂ ಪರವಾಗಿಲ್ಲ ಅಂತ ಬಂದ್ರೆ ಸರಿ ಇರಲ್ಲ ನೋಡಿ. ನಿಮಗೆ ಎಷ್ಟೇ ವೋಟ್ ಬೀಳುತ್ತೋ ಇರಲಿ, ಹೊರಗಡೆ ಕಳಿಸುವಂತಹ ಜವಾಬ್ದಾರಿ ನನ್ನದು ಅಂತ ಸುದೀಪ್ ನೇರವಾಗಿ ಎಚ್ಚರಿಸಿದ್ದಾರೆ. ರದ್ದಾದ್ರೂ ಪರವಾಗಿಲ್ಲ ಅನ್ನೋ ಗಾಂಚಲಿ ಮಾತುಗಳು ಯಾರ ಬಾಯಲ್ಲೂ ಬರಬಾರದು. ಇದು ಯಾರ ಅಪ್ಪನ ಮನೆಯೂ ಅಲ್ಲ. ಟಾಸ್ಕ್ ರದ್ದಾಗಬೇಕಾ ಬೇಡವಾ ಅಂತ ಬಿಗ್ ಬಾಸ್ ಡಿಸೈಡ್ ಮಾಡ್ತಾರೆ ಅಂತ ಮನೆಯ ಎಲ್ಲ ಸದಸ್ಯರಿಗೂ ಕಿಚ್ಚ ಸುದೀಪ್ ಖಡಕ್ ಕಿವಿ ಮಾತು ಹೇಳಿದ್ದಾರೆ. ಹಾಗೆ ಇನ್ನಷ್ಟು ತಾಜಾ ಸುದ್ದಿಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.